ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tune with Madhus vlog. ಇವತ್ತು ನಾನು ನಿಮ್ಮ ಜೊತೆ ಯಾವುದೇ ರೀತಿ ವ್ಲಾಗ್ನ ಶೇರ್ ಮಾಡ್ಕೋತಾ ಇಲ್ಲ. ನಾನು ನಿಮ್ಮ ಜೊತೆ ಇವತ್ತು ಚಳಿಗಾಲಕ್ಕೆ ಸೂಟ್ ಆಗುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೌದು, ನಾನು ಪುರಿಯಿಂದ ಮಾಡೋ ಪುರಿ ಒಗ್ಗರಣೆ, ಮಸಾಲೆ ಒಗ್ಗರಣೆಯನ್ನು ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದಂತೂ ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮಾಡಿಟ್ರೆ ಬೇಗನೆ ಖಾಲಿಯಾಗೋ ಸ್ನ್ಯಾಕ್ಸ್ ಅಂದರೆ ಇದೇನೆ. ಯಾಕಂದರೆ ನಮ್ಮ ಮನೆಯವರಿಗೆ ತುಂಬ ಇಷ್ಟ. ನಮ್ಮ ಮನೆಯವರಿಗೆ ಅಂತ ಅಲ್ಲ, ನನಗಾಗಿರ್ಬೋದು, ನಮ್ಮ ಮನೇಲಿ ಎಲ್ಲರಿಗೂ ಸಖತ್ ಇಷ್ಟ. ಮಳೆ ಬರ್ತಿರ್ಬೇಕಾದ್ರೆ ಸಂಜೆ ಹೊತ್ತು ಈ ಥರ ಪುರಿ ಒಗ್ಗರಣೆ ಜೊತೆ ಬಿಸಿ ಬಿಸಿ ಕಾಫಿ ಕುಡಿತಾ ಇದ್ದರೆ ಸಖತ್ತಾಗಿರುತ್ತೆ. ಯಾವ ಬೇರೆ ಸ್ನ್ಯಾಕ್ಸ್ಗಳು ಬೇಡ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಹೊರಗಡೆ ಪಾನಿಪುರಿ, ಗೋಬಿ, ನೂಡಲ್ಸ್ ಈ ಥರ ಬಜ್ಜಿ ಎಲ್ಲದಕ್ಕಿಂತ ಇದು ಬೆಸ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೂ ಕೂಡ ಕೊಡ್ಬೋದು ನೀವು ಆ ಥರ ಸ್ನ್ಯಾಕ್ಸು. ಅದನ್ನು ಯಾವ ರೀತಿ ನಮ್ಮಮ್ಮ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹಳೇ ವೀಡಿಯೋನ ನಾನು ಈಗ ಹಾಕ್ತಾಯಿದ್ದೀನಿ, ನಾನು ಎಡಿಟ್ ಮಾಡಿರಲಿಲ್ಲ. ಹಂಗಾಗಿ ಇವತ್ತು ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಯಾವತ್ತೂ ಮಾಡಿ ಟ್ರೈ ಮಾಡಿಲ್ಲ. ಅಮ್ಮನೇ ಚೆನ್ನಾಗಿ ಮಾಡೋದ್ರಿಂದ ಯಾವಾಗಲೂ ಅವ್ರ ಕೈಲೇ ಮಾಡಿಸ್ಕೋತೀನಿ ನಾನು. ಇವತ್ತು ಅಮ್ಮ ಇದ್ರಲ್ಲ, ಹೋಗೋಕ್ಕಿಂತ ಮುಂಚೆ ಮಾಡಿಸ್ಕೊಳ್ಳೋಣ ಅಂತ ಅವ್ರ ಕೈಲಿ ಮಾಡಿಸ್ಕೊಂಡಿದ್ದೆ. ಅದಕ್ಕೆ ಏನೇನು ಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ಕರಿಬೇವು ಜಾಸ್ತಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಮೇನ್ ಬಂದ್ಬಿಟ್ಟು ಬೆಳ್ಳುಳ್ಳಿನ ಬಿಡಿಸಿನಾದರೂ ಹಾಕ್ಕೊಬೋದು, ಬಿಡಿಸೋದಕ್ಕೆ ತುಂಬ ಟೈಮ್ ಆಗುತ್ತೆ ಅಂತ ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ, ಕಡಲೆಕಾಯಿ ಬೀಜ, ಕಡಲೆ, ಸಾಸಿವೆ, ಇಷ್ಟು ಐಟಮ್ಸ್ ಬೇಕಾಗುತ್ತೆ. ಇದು ಪಾತ್ರೆಯಲ್ಲಿ, ದೊಡ್ಡ ಪಾತ್ರೆಯಲ್ಲೇ ಮಾಡಿಸ್ತಾ ಇದ್ದೀನಿ ನಾನು. ಯಾಕಂದರೆ ಒಂದು 10 ಲೀಟ್ರ್ ಪುರಿ. ಇದು ಯಾವಾಗಿನ ವೀಡಿಯೋ ಅಂದರೆ ಪಾಪುಗೆ ಮುಡಿ ಕೊಟ್ಟಿದ್ವಲ್ಲ ಆ ವೀಡಿಯೋ. ಆಗ ತಂದಿದ್ದು ಪುರಿ ಇತ್ತು, ಹಂಗಾಗಿ ಅದನ್ನು ಮಾಡಿಸ್ಕೊತಾ ಇದ್ದೀನಿ ನಾನು. ಆಗ ದೊಡ್ಡ ಪಾತ್ರೆಯಲ್ಲೇ ಮಾಡಿದ್ರೆ ಸೀಯೋದು ಇಲ್ಲ, ಮತ್ತು ತಿರುಗ್ಸೋಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಪಾತ್ರೆಯಲ್ಲೇ ಅಮ್ಮ ಮಾಡ್ತೀನಿ ಅಂದರು ಅಂದ್ಬಿಟ್ಟು ಈ ಪಾತ್ರೆಯಲ್ಲಿ ಮಾಡ್ತಾಯಿದ್ದಾರೆ. ಆದಷ್ಟು ನೀವು ಎಷ್ಟು ಕ್ವಾಂಟಿಟಿ ಪುರೀಲಿ ಮಾಡ್ತಾಯಿದ್ದೀರಾ, ಇದು ನಾನು ನಿಯರ್ಲಿ 10 ಲೀಟ್ರೇನೋ ಪುರಿ ಅದರಲ್ಲಿ ಮಾಡ್ತಾ ಇರೋದ್ರಿಂದ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾಯಿದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯ್ತಾ ಇದೆ. ಅದನ್ನು ಆದಷ್ಟು ಸಿಮ್ಮಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿ, ಜೋರುರಿಲಿ ಮಾಡಿದ್ರೆ ಸಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವೆಷ್ಟೇ ದೊಡ್ಡವರಾಗಿ ನಾವೇನೇ ಮಾಡೋದು ಕಲಿತ್ರು ಅಮ್ಮ ಮಾಡೋ ಅಡುಗೆಗಳು ಒಂದೊಂದು ಸ್ಪೆಷಲ್ಲು. ಅವ್ರ ಕೈ ರುಚಿ ಅಂತ ಇರುತ್ತಲ್ಲ, ಆ ಥರದ್ದು ಎಲ್ಲೇ ಹೋದ್ರೂ ಅದನ್ನು ಮಿಸ್ ಮಾಡ್ಕೋತೀವಿ ಅನ್ಬೋದು, ಆ ಥರ ಇರುತ್ತೆ. ಅದಕ್ಕೆ ಅಮ್ಮ ಬಂದಾಗ ನಾನು ಆದಷ್ಟು ಅವ್ರ ಕೈಯಲ್ಲೇ ಅಡುಗೆ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ಅವರಿಗೆ ಹೆಲ್ತ್ ತುಂಬ ಅಪ್ಸೆಟ್ ಆಗ್ತಾ ಇರೋ ಕಾರಣ ನಾವು ಏನೂ ಮಾಡ್ಸೋದಕ್ಕೆ ಹೋಗಲ್ಲ.
ಫಸ್ಟು ಕಡಲೆಕಾಯಿ ಬೀಜ ಹಾಕೋತಾ ಇದ್ದಾರೆ. ಏನಕ್ಕೆ ಅಂದರೆ ಸಾಸಿವೆ ಹಾಕ್ಕೊಂಡಾದ್ಮೇಲೆ ಕಡಲೆಕಾಯಿ ಬೀಜ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲೇ. ಅದಕ್ಕೆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿಲ್ಲ ಅಂದರೆ ಅದು ಕ್ರಿಸ್ಪಿಯಾಗಿ ಬರಲ್ಲ. ಅದಕ್ಕೆ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡು ಅದಾದಮೇಲಿಂದ ಕಡಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದಾರೆ. ನಾವೆಷ್ಟು ಸಿಮ್ಮಲ್ಲಿ ಸಣ್ಣದಾಗಿ ಫ್ರೈ ಮಾಡ್ತೀವಿ ಅಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಎಷ್ಟೇ ದಿನ ಇಟ್ಟರೂ ಹಾಳಾಗಲ್ಲ ಮತ್ತು ಮೆತ್ತಗಾಗಲ್ಲ. ಮತ್ತು ಇದನ್ನು ಮಾಡೋದಲ್ಲ, ಇದನ್ನು ಹಾಕಿ ಎತ್ತಿಡೋದು ಒಂದು ಬಾಕ್ಸಲ್ಲೋ ಇಲ್ಲಾಂದರೆ ಒಂದು ಕವರಲ್ಲೋ ಹೇರ್ ಟೈಟ್ ಮಾಡಿ ಹಾಕಿ ಎತ್ತಿಡಬೇಕು. ಆವಾಗಲೇ ಕೂಡ ಎಷ್ಟು ದಿನ ಇಟ್ಟರೂ ಚೆನ್ನಾಗಿರುತ್ತೆ. ಅದಾದಮೇಲಿಂದ ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾರೆ. ಕರ್ಬೇವಿನ ಸೊಪ್ಪು ಹಾಕ್ಬೇಕಾದ್ರೆ ತುಂಬ ಹುಷಾರಾಗಿ ಹಾಕಿ ತೊಳೆದು ಒಣಗಿಸಿ ಆಮೇಲಿಂದ ಹಾಕಿ, ಇಲ್ಲ ಅಂದರೆ ಮುಖಕ್ಕೆ ಆರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅದೆಲ್ಲ ಆದಮೇಲಿಂದ ಕರ್ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿರುತ್ತಲ್ಲ, ಅದು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದನ್ನು ಕೂಡ ವೇಸ್ಟ್ ಮಾಡಲ್ಲ, ತಿಂತೀವಿ ನಾವು, ಅಷ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲನೂ ಸಿಮ್ಮಲ್ಲೇ ಚೆನ್ನಾಗಿ ಫ್ರೈ ಆದಮೇಲಿಂದ ಆಪ್ಷನಲ್ಲಾಗಿ ಅಂದರೆ ನಿಮ್ಮ ಮನೇಲಿ ಖಾರ ಇಷ್ಟಪಡ್ತೀರಾ ಅಂದರೆ ಖಾರದ ಪುಡಿ ಸೇರಿಸ್ಕೊಬೋದು, ಇಲ್ಲ ಅಂದರೆ ಖಾರದ ಪುಡಿ ಏನು ಬೇಡ. ನಮ್ಮ ಮನೇಲಿ ಖಾರದ ಪುಡಿ ಹಾಕ್ತಾರೆ ನಮ್ಮ ಮನೇಲಿ ನಮ್ಮಮ್ಮ. ಯಾಕಂದರೆ ನಮಗೆಲ್ಲ ಖಾರ ಸ್ವಲ್ಪ ಇಷ್ಟಪಟ್ಟು ತಿನ್ನೋದ್ರಿಂದ ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಿಮ್ಮ ಮನೆ ಕಡೆ ನೀವು ಈ ಥರ ಟ್ರೈ ಮಾಡಿದ್ದೀರಾ, ಇಲ್ಲ ನಿಮ್ಮ ಅಮ್ಮ ಆಗಿರ್ಬೋದು, ಇಲ್ಲ ನಿಮ್ಮ ಮನೇಲಿ ಯಾರಾದರೂ ಈ ಥರ ಮಾಡ್ತಾರಾ ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರ ಮನೇಲೂ ಪುರಿ ಚಳಿಗಾಲದಲ್ಲಿ ತಂದೇ ತರ್ತಾರೆ. ಅದು ನಾರ್ಮಲಾಗಿ ತಿನ್ನೋದಕ್ಕಿಂತ ಈ ಥರ ಒಗ್ಗರಣೆ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಖಾರ ಎಲ್ಲ ಫ್ರೈ ಆದಮೇಲಿಂದ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ರುಚಿಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಳಿ. ಯಾಕಂದರೆ ನನಗೆ ಅಷ್ಟು ಕರೆಕ್ಟಾಗಿ ಉಪ್ಪು ಹಾಕೋಕೆ ಬರೋಲ್ಲ, ಬಟ್ ಅಮ್ಮ ಕಣ್ಣಲ್ತಲೇ ಹಾಕ್ತಾರೆ. ಹಾಗೆಲ್ಲ ಉಪ್ಪೆಲ್ಲ ಹಾಕಾದ್ಮೇಲಿಂದ ಪುರಿನ ಒಂದ್ರಾಡಿ ಕ್ಲೀನ್ ಮಾಡಿ ಇಟ್ಟಿದ್ವಿ, ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಈ ಥರ ಒಗ್ಗರಣೆ ಮಾಡೋದನ್ನ ಪೇಪರ್ ಅವಲಕ್ಕಿ ಬರುತ್ತಲ್ಲ ಅದರಲ್ಲೂ ಮಾಡ್ಬೋದು. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಒಂದ್ಸರಿ ಅದನ್ನು ಟ್ರೈ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಾವು ಮನೇಲಿ ಮಾಡೋ ಪುರಿ ಒಗ್ಗರಣೆ ಎಷ್ಟು ಚೆನ್ನಾಗಿರುತ್ತೆ, ಅದೇ ನನಗೆ ಈ ಪುರಿ ಒಗ್ಗರಣೆ ನೋಡ್ತಾಯಿದ್ರೆ ಟ್ರೈನಲ್ಲೆಲ್ಲ ಪುರಿ ಒಗ್ಗರಣೆ ಅಂತ ಮಾರ್ತಾರಲ್ಲ, ಅದೇ ನೆನಪು ಬರುತ್ತೆ. ಅದರಲ್ಲಿ ಖಾರದ ಪುಡಿ, ಅರಿಶಿನ ಮತ್ತು ಉಪ್ಪು ಬಿಟ್ಟರೆ ಇನ್ನೇನು ಕಾಣಲ್ಲ, ಆ ಥರ ಪುರಿ ಒಗ್ಗರಣೆ ಮಾಡಿರ್ತಾರೆ. ಬಟ್ ಮನೇಲಿ ಮಾಡಿರೋದ್ರಿಂದ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾವೆಷ್ಟು ಜಾಸ್ತಿ ಕಡಲೆಕಾಯಿ ಬೀಜ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವೋ ಅಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದನ್ನು ಅಮ್ಮ ಎಲ್ಲ ಮಾಡಿದ್ರು. ಅದಾದಮೇಲಿಂದ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಬಿಸಿ ಬಿಸಿ ಪುರಿ ಒಗ್ಗರಣೆನ ಕೊಡ್ತಾಯಿದ್ದಾರೆ. ನಮ್ಮ ಮನೆಯವರೆಲ್ಲ ಹೊರಗಡೆ ಕುತ್ಕೊಂಡು ಟಿವಿ ನೋಡ್ತಾಯಿದ್ರು, ಅದಕ್ಕೆ ಅವರಿಗೆಲ್ಲ ಹಾಕ್ಕೊಟ್ರು. ನಾನು ಈ ಪುರಿ ಒಗ್ಗರಣೆ ಜೊತೆಗೆ ಬಿಸಿ ಬಿಸಿ ಕಾಫಿ ಮಾಡೋಕ್ಕೆ ಇಟ್ಟಿದ್ದೆ ಎಲ್ಲರಿಗೂ. ಈ ಪುರಿ ಒಗ್ಗರಣೆ ಜೊತೆ ಕಾಫಿ ಕುಡಿತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ. ನೀವು ಕೂಡ ಈ ಚಳಿಗಾಲ ಮುಗಿಯೋಷ್ಟ್ರಲ್ಲಿ ಈ ರೆಸಿಪಿನ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾವಾಗಲೂ ಅಷ್ಟೇ ಈ ಪುರಿ ಒಗ್ಗರಣೆ ಜೊತೆ ಒಂದು ಕಪ್ ಕಾಫಿನ ಎಂಜಾಯ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.